ನಕ್ಸಲರು ಸರ್ಕಾರಕ್ಕೆ ಶರಣಾಗಿದ್ದಲ್ಲ, ಬದಲಾಗಿ ಸರ್ಕಾರವೇ ನಕ್ಸಲರಿಗೆ ಶರಣಾಗಿದೆ ಎಂದು ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಲೇವಡಿ ಮಾಡಿದ್ರು. ಉಡುಪಿಯಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದ ಇವರು, ಶಸ್ತ್ರಾಸ್ತ್ರ ತ್ಯಜಿಸಿ ಬರುವ ನಕ್ಸಲರ ಶರಣಾಗತಿಗೆ ನಮ್ಮ ವಿರೋಧ ಇಲ್ಲ, ಆದರೆ ಈ ಸಲ ಅವರು ಶರಣಾದ ರೀತಿಯ ಬಗ್ಗೆ ವಿರೋಧ ಇದೆ. ಸರ್ಕಾರವೇ ಇವರಿಗೆ ಶರಣಾದ ರೀತಿ ವರ್ತಿಸುತ್ತಿದೆ. ಈ ಮೊದಲು ಶರಣಾದ ನಕ್ಸಲರಿಗೆ ಯಾವುದೇ ಸೌಲಭ್ಯವನ್ನ ನೀಡಿಲ್ಲ ಎಂದು ಅವರೇ ಹೇಳಿದ್ದಾರೆ. ಜೊತೆಗೆ ನಕ್ಸಲ್ ಪ್ರದೇಶದ ಜನರಿಗೂ ಸರ್ಕಾರದಿಂದ ಯಾವುದೇ ಪ್ರಯೋಜನ ಸಿಕ್ಕಿಲ್ಲ. ಇನ್ನು ಶರಣಾದ ನಕ್ಸಲರು ತಮ್ಮ ಶಸ್ತ್ರಾಸ್ತ್ರಗಳನ್ನ ಎಲ್ಲಿ ಇರಿಸಿದ್ದಾರೆ ಎಂಬ ಬಗ್ಗೆಯೂ ಚರ್ಚೆಗಳಾಗುತ್ತಿದೆ ಎಂದರು.
ಕಾನೂನನ್ನು ಕೈಗೆತ್ತಿಕೊಳ್ತೇನೆ ಅಂದರೆ ಪ್ರಜಾಪ್ರಭುತ್ವದಲ್ಲಿ ಅವಕಾಶಗಳಿಲ್ಲ. ಕೈಗೆತ್ತಿಕೊಂಡ ಕಾನೂನನ್ನು ತ್ಯಜಿಸ್ತೇನೆ, ಶಸ್ತ್ರಾಸ್ತ್ರವನ್ನು ತ್ಯಜಿಸಿ ನಾನು ಮುಖ್ಯವಾಹಿನಿಗೆ ಬರ್ತೇನೆ ಅಂತೇಳಿ ಬಂದರೆ ಅವರನ್ನು ಸ್ವೀಕಾರ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಮೊನ್ನೆ ನಡೆದ ಘಟನೆ ನಕ್ಸಲರು ಸರ್ಕಾರಕ್ಕೆ ಶರಣಾದಂತೆ ತೋರಿಲ್ಲ, ಬದಲಾಗಿ ಸರ್ಕಾರವೇ ನಕ್ಸಲರಿಗೆ ಶರಣಾದಂತೆ ಭಾಸವಾಯಿತು ಅನ್ನೋದು ಜನರ ಒಟ್ಟು ಭಾವನೆಗಳು. ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು, ಈ ಕಾಡಿನಲ್ಲಿರುವಂಥ ನಕ್ಸಲರಿಗೆ ಅವರು ಮುಖ್ಯವಾಹಿನಿಗೆ ಬಂದಾಗ, ಅವರು ಶರಣಾಗಾದಾಗ, ಹಿಂದೆ ಶರಣಾಗತರಾದಂಥ ನಕ್ಸಲರು ತಮಗೇನು ಪ್ಯಾಕೇಜ್ ಕೊಟ್ಟಿಲ್ಲ ಅಂತ ಹೇಳುವಂಥದ್ದು ಒಂದು ವಾದ ಮಾಡ್ತಾ ಇದ್ದಾರೆ. ಯಾರು ಮೃತರಾಗಿದ್ದಾರೆ ಪೊಲೀಸ್ ಗುಂಡಿಗೆ ತುತ್ತಾಗಿ, ಅವನ ತಂಗಿ ನಾವು ಅಸಹಾಯಕರಾಗಿದ್ದೆವು, ನಮ್ಮ ಕುಟುಂಬಕ್ಕೆ ನೆರವು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆ ಪ್ರದೇಶದಲ್ಲಿ ಸಾಮಾನ್ಯ ಜನರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಅವ್ರಿಗೆ ಬೇಕಾದಂಥ ಭೂಮಿ, ಅವ್ರಿಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾದಂಥ ಸರ್ಕಾರ ಅದನ್ನು ಮೊದಲಾಗಿ ಮಾಡಬೇಕು ಅಂತ ಹೇಳುತ್ತಾ ಇರುವುದು. ಮತ್ತು ಈಗ ಚರ್ಚೆಯಲ್ಲಿ ಇರುವುದೇನೆಂದ್ರೆ, ನಕ್ಸಲರು ಹಿಡಿದಿದ್ದೀರಿ, ಅವ್ರ ಶಸ್ತ್ರಾಸ್ತ್ರ ಎಲ್ಲಿ ಕೇಳಿದ ಮೇಲೆ ಸರ್ಕಾರ ಗಡಿಬಿಡಿಯಾದಾಗೆ ತೋರ್ತಾ ಇದೆ. ಏನೇ ಆದರೂ ಕೂಡ ನಕ್ಸಲರು ಮುಖ್ಯವಾಹಿನಿಗೆ ಬರುವುದನ್ನು ನಾವು ವಿರೋಧಿಸಿಲ್ಲ. ಆದರೆ ಸರ್ಕಾರವೇ ಶರಣಾದಂಥ ನೀತಿ ಇನ್ನು ಮುಂದೆ ನಕ್ಸಲೀಯ ವೃದ್ಧಿಸಲಿಕ್ಕೆ ಕಾರಣ ಆಗಬಹುದು ಅನ್ನುವಂಥ ಆತಂಕ ಇದೆ ಅನ್ನೋದನ್ನ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ.
ಇಲ್ಲಿಗೆ ಮುಗೀತು ಅಂತ ಅನ್ನಿಸ್ತದ ನಿಮಗೆ ಹೇಗೆ?
ಗೊತ್ತಿಲ್ಲ, ಅವರ ವರದಿಯ ಪ್ರಕಾರ ಒಂದ್ಸಾರಿ ಕರ್ನಾಟಕದಲ್ಲಿ ನಕ್ಸಲೀಯರನ್ನ ಮುಕ್ತ ಮಾಡ್ತೇವೆ, ಎಲ್ಲರೂ ಶರಣಾಗಿದ್ದಾರೆ ಅಂತ ಹೇಳ್ತಾರೆ. ಮಧ್ಯದಲ್ಲಿ ಇವತ್ತು ಗೃಹ ಮಂತ್ರಿಗಳು ಯಾರೋ ಒಬ್ಬ ತಪ್ಪಿಸ್ಕೊಂಡಿದ್ದಾನೆ, ಅವ್ನು ಬಂದಿಲ್ಲ ಅಂತ ಹೇಳ್ತಾರೆ. ಏನನ್ನೋದನ್ನು ಸರ್ಕಾರ ಹೇಳ್ಬೇಕಷ್ಟೆ.
ಸಶಸ್ತ್ರಗಳನ್ನು ವಾಪಸ್ ಪಡೆದಿಲ್ಲ ಅನ್ನುವಂಥದ್ದು.
ಅಲ್ಲ, ಸರ್ಕಾರದ ಶಸ್ತ್ರಾಸ್ತ್ರದ ಬಗ್ಗೆ ಇರುವಂತಹ ಚರ್ಚೆ ಏನಂದ್ರೆ, ಸರ್ಕಾರ ಹೇಳುತ್ತೆ ಇದನ್ನು ತರ್ತೇವೆ ಅಂತ ಹೇಳುತ್ತೆ. ಶರಣಾಗತಿ ಅಂತ ಹೇಳಿದ್ರೆ ಅವರು ಶಸ್ತ್ರಾಸ್ತ್ರವನ್ನು ತ್ಯಜಿಸಿ ಸರ್ಕಾರಕ್ಕೆ ಅದನ್ನು ಸರೆಂಡರ್ ಮಾಡಬೇಕಾಗಿತ್ತು ಅನ್ನೋ ಚರ್ಚೆ.